ಸ್ನೇಹಿತರೆ, ಈಗ ಊಟ ಮಾಡಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ವಿಚಾರಣೆಯ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾಯಿದೆ. ಸೊ ಅದಕ್ಕೆ ಏನೇನು ಪೂರಕ ಮಾಹಿತಿ ಕೊಡಬೇಕು, ಇನ್ಫಾರ್ಮೇಷನ್ ಕೊಡಬೇಕು, ನಾವು ಕೊಡಬೇಕು, ಕೊಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಊಟದ ಬ್ರೇಕ್ ಇದೆ, ಊಟ ಮಾಡಿ ಬರೋಣ, ಆಮೇಲೆ ಮತ್ತೆ ಏನೋ ಆಗುತ್ತೆ, ಆಮೇಲೆ ನಂತರ ತಿಳಿಸ್ತೀನಿ.
ವಿಚಾರಣೆ ಮುಂದುವರಿತಿದೆ ಸರ್ ತಮ್ಮದು.
ಹೌದು,
ತಾವು ಒಂದ್ ಕಡೆ ಹೇಳ್ತೀರಾ ಎರಡ್ ಸಾವಿರದ ಹದಿನೈದರ ಆಕ್ಟ್ ಏನಿದೆ ಆ ಆಕ್ಟ್ ಮೂಲಕವೇ ನಾನು ಸೈಟ್ ಕೊಟ್ಟಿರೋದು, ಯಾವುದೇ ರೀತಿಯಾದ ಅಕ್ರಮ ಆಗಿಲ್ಲ ಅಂತ.
ಯಾವಾಗ
ಈ ಹದಿನಾಲ್ಕು ನಿವೇಶನ ಕೊಡುವಂಥದ್ದು ಒಂದ್ ಕಡೆ ಸಂದರ್ಶನದಲ್ಲಿ ಹೇಳ್ತೀರಾ
ಈಗ ಈಗ ಇನ್ವೆಸ್ಟಿಗೇಷನ್ ನಡೀತಿರುವಾಗ ಯಾವ ಆ್ಯಕ್ಟು, ಈಗ investigating agency is going to identify ಯಾವ ಆ್ಯಕ್ಟು, ಯಾವ್ದು ಸತ್ಯ, ಯಾವ ರೂಲು, ಏನು ಪ್ರಾವಿಷನ್ ಇದೆ. So it will comes out, truth will come out. ನಾ ನಾ ಹೇಳಿದ್ರೆ ನಿಮಗೆ
Sir, truth will come out ಸರಿ ಸರ್, ಆದ್ರೆ
ಸರ್,
ಅಲ್ಲ ಸರ್. ಈಗ
ವಿಚಾರಣೆ
ನಿರ್ಣಯವೇ ಆಗಿಲ್ಲ ಅಂತ
ಓಕೆ, ವಿಚಾರಣೆ ಒಂದ್ ಕಡೆಗೆ
ಹಂತದಲ್ಲಿ ನೀವು
ಹೇಳ್ತಾರಲ್ಲ ಸರ್.
ಸರ್, ತಾವು
ಹೆಂಗೆ
Sir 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 ಒಂದು ಆಡಿಯೋ ಇದೆ, ನಿರ್ಣಯವೇ ಆಗಿಲ್ಲ ಅಂತ ಹೇಳಿದ್ದು.
ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಸರ್ ತಾವೇ ಹೇಳಿ ಸರ್. ತಾವೇ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನ ಯಾವ ಆಕ್ಟ್ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಅಂತ ಸರ್ ಅವ್ರಿಗೆ?
ಅಲ್ಲ, ಈಗ ಆ ವಿಷಯಕ್ಕೆ ಸಂಬಂಧ ಯಾವ ರೂಲು ಏನು ಅದೆಲ್ಲ ನಾನು ಈಗ ನಿಮ್ಮ ಮುಂದೆ ಹೇಳಲಿಕ್ಕೆ ಆಗೋದಿಲ್ಲ. ಸಿನ್ಸ್ it is all ಏನೋ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇರೋದ್ರಿಂದ ಇನ್ವೆಸ್ಟಿಗೇಷನ್ ಮುಗಿಲಿ, ಮತ್ತೆ ಸತ್ಯ ಅನ್ವೇಷಣೆ ಎಲ್ಲ ಹೊರಗಡೆ ಬರಲಿ, ಆಮೇಲೆ ತಮಗೆ ಒಂದು
ಅಲ್ಲಲ್ಲ, ಈಗ
ಅಲ್ಲ, ಆರೋಪ
ಸಲ ಕರೆದು
ಹದಿನಾಲ್ಕು ಸೈಟು ಸರ್, ಹದಿನಾಲ್ಕು ಸೈಟ್ ಇರುವಂತ ವಿಚಾರದಲ್ಲಿ
ಇರುವಂತದ್ದೇ ಅಂತ ಸರ್, ತಾವು ಕೊಟ್ಟಿರ್ತಕ್ಕಂಥದ್ದೇ ಅಕ್ರಮ ಅನ್ನೋದೇ ಇರ್ತಕ್ಕಂಥ ಆರೋಪ ಸರ್.
ಅಲ್ಲ, ಅದೇ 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 ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಆಗ್ತಿರೋದು.
ಅದೇ
ಸರ್ ಸರ್ ಈಗ ಇರುವಂತದ್ದು ಹದಿನಾಲ್ಕು ಸೈಟ್ ಕೊಟ್ಟಿರುವಂತ ವಿಚಾರ ಮೂಡಾದ ಕಾಯ್ದೆ ವ್ಯಾಪ್ತಿಯೊಳಗಡೆ ಇದೆಯಾ ಇಲ್ವಾ ಅದು?
ಅದೇ ಈಗ see that is what the question. ಈಗ ನಾವೊಂದು ರೂಲ್ ಹೇಳ್ತೇನೆ, ಇನ್ನೊಬ್ರು ಇನ್ನೊಂದು ರೂಲ್ ಹೇಳ್ತಾರೆ. ಹಾಗಾಗಿ ಇದು ನಾವು ಪ್ರಶ್ನೆ ಇಸ್ ಯಾವ ರೂಲಲ್ಲಿ ಇದು ಅವಕಾಶ ಇದೆ ಇಲ್ಲವ, ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದೆ ಇರೋದು. Let investigation agency find out the facts. So ಅದಕ್ಕೆ ಏನೇನು ಮಾಹಿತಿ ಬೇಕೋ ನಾವು ಕೊಡೋಣ. ನಂತರ ಇದು ನ್ಯಾಯಾಲಯದ ಮುಂದೆ ಬರುತ್ತೆ. ನ್ಯಾಯಾಲಯನವೇ ಇದು ಜುಡಿಷಿಯಲ್ ಸ್ಕ್ರೂಟಿನಿಯಲ್ಲಿ ಇದೆ. ಈಗ ಜುಡಿಷಿಯಲ್ ಸ್ಕ್ರೂಟಿನಿ ಮೇಲೆ ಬಂದಮೇಲೆ ನ್ಯಾಯಾಲಯ ಯಾವುದು ಕಾನೂನು ಅನ್ವಯ ಮಾಡೋದು ಸರಿ ಇದೆಯಾ ಸರಿ ಇಲ್ಲವಾ ಏನು ಅಂತ it will come out.
ಸರ್, ಈಗ ಇಡಿಯಲ್ಲಿ ನಡೀತಾ ಇರುವಂತದ್ದು ಟೆಂಡರ್
Let us know, let us understand.
ಅಲ್ಲ
ನಿಮ್ಮ ನಿಮ್ಮ ಜೊತೆಗೆ ನಾನು ಅರ್ಥ ಮಾಡ್ಕೋಬೇಕಾಗಿದೆ ಈಗ.
ಅಲ್ಲ ಸರ್, ಇಲ್ಲಿ ಕಾಮನ್ ಸೆನ್ಸ್ ಪ್ರಶ್ನೆಗೆ ಒಂದ್ ಬರುವಂತದ್ದು ಏನಂತ ಹೇಳಿದ್ರೆ, ಈಗ ಈಗಾಗಲೇ ಏನ್
ಸರ್, ನಿಮ್ಮ ಪೀರಿಯಡ್ ಒಟ್ಟು ಎಷ್ಟು ಇದಾಗಿದೆ ಅಂತ?
ಅಲ್ಲ, ಈಗ
ಜನಪ್ರತಿನಿಧಿಗಳ ನ್ಯಾಯಾಲಯ ತಮ್ಮ ಬಗ್ಗೆ ವಿಚಾರಣೆಗೂ ಹೇಳಿದೆ, ಜೊತೆಗೆ ಮೇಲಧಿಕಾರಿಗಳು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕಾಮನ್ ಸೆನ್ಸ್ ವಿಚಾರ ಬಂದಾಗ ತಮ್ಮ ಬಗ್ಗೆ ಇಷ್ಟೆಲ್ಲ ಹೇಳಿರೋರ್ಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅಂತನಾ ಸರ್ ಅರ್ಥ ಆಗ್ತದೆ?
ಏನು
ಈಗ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ, ಇಲ್ಲೇನ್ ನಡೀತಿದೆ ಅಂತ ಹೇಳಿ ಕೇಳಿದ್ರಿ ಮೀಡಿಯಾದವ್ರನ್ನ ಬಂದ ತಕ್ಷಣ.
ನಾನು ಆ ಥರ ಕೇಳಿಲ್ಲ.
ಸರ್ ಅಲ್ಲ,
ದಯವಿಟ್ಟು
ಸರ್ ಈಗ ಈಗ ಸರ್ ಈಗ ಕಾಮನ್ ಸೆನ್ಸ್ ಬಗ್ಗೆ ಹೇಳ್ಬಿಡಿ
ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ, ಒಂದ್ಸರಿ ಕೇಳ್ಕೊಳ್ಳಿ.
ಅಷ್ಟೊಂದು ಉದ್ವೇಗಕ್ಕೆ
ಸರ್. ಅದು ಡ್ಯಾನ್ಸಿಂಗ್ ಅಂತ ಅಂದ್ರಲ್ಲ, ಡ್ಯಾನ್ಸ್
ಈಗ ಸ್ನೇಹಿತರೆ, ಈಗ
ಅಷ್ಟೊಂದು ಉದ್ವೇಗಕ್ಕೊಳಗಾಗುವಂತ
ಮಾಡಿದ್ರೆ ಹೇಳಿ
ಈಗ ಈಗ ಉದ್ವೇ ನಿಮಗೂ ಗೊತ್ತಿದೆ.
ಅವಶ್ಯಕತೆ ಇಲ್ಲ.
ಸಿ, ನಾನು ಒಬ್ಬ ಅಧಿಕಾರಿಯ ಜೊತೆಗೆ ಒಬ್ಬ ಮಕ್ಕಳಿಗೆ ತಂದೆ ಇದ್ದೇನೆ, ಒಂದು ಫ್ಯಾಮಿಲಿಗೆ ಗಂಡ ಇದ್ದೇನೆ, ಅಪ್ಪ ಅಮ್ಮಂಗೆ ಮಕ್ಕಳಿದೆ, ಮಗ ಇದ್ದೇನೆ, ಹೌದಲ್ಲ? So the kind of pressure my family, me from past three to four months, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಈಗ ನಾನು ಬರುವುದೆಲ್ಲ ವಿಷುವಲ್ಸ್ ಎಲ್ಲ ತಗೊಂಡು ಏನು ಮಾಡೋದು ಇರಲ್ಲ. So I have to react.
sir, ನಮ್ಗೆ ನಾವು ಯಾವಾಗ್ಲೂ ನಿಮ್ಮನ್
Sir. ಅದು ಸರಿ ಸರ್, ಅದಕ್ಕೆ ತನಿಖೆಗೆ ಹೋಗ್ತಿದ್ರಿ ಅಂದ್ರೆ
ಆ ಕಾರಣ
ಬಂದು ಕೇಳ್ತಾ ಇರಲಿಲ್ಲ
ಮುಗ್ದೋಯ್ತು ಸರ್.
ಆಯ್ತು,
ಅದು ಬಿಟ್ಬಿಡಿ.
ಸರ್, ಆ ತರದ ಒಂದು ಆರೋಪ
ಈಗ ಆಯ್ತು
Am I
ಬಂದೇ ಅಷ್ಟೇ ಅಲ್ವಾ ಸರ್ ಕೇಳಿದ್ದು?
ಡ್ಯಾನ್ಸಿಂಗ್ ಅಂತ ಕೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ ಇದು ಅಂತ?
ಅಂತದೊಂದು ಆರೋಪ ಇದ್ದಿದ್ದಕ್ಕಲ್ವ ಸರ್ ಕೇಳಿದ್ದು?
ಮಾತಾಡ "Am I dancing, am I dancing" ಅಂತ ಅಂದ್ರೆ
ಆಯ್ತು, ಈಗ ಆಯ್ತು.
ಗುಡ್ ಮಾರ್ನಿಂಗ್ ಹೇಳಿ welcome ಮಾಡಿ.
ಅಲ್ಲ ಸರ್, ಒಳಗಡೆ ಏನು ಡ್ಯಾನ್ಸ್ ಕಾರ್ಯಕ್ರಮ ಇತ್ತು.
ಆಯ್ತು ಬಿಡರಾಮ್, ಈಗ ಊಟ ಮಾಡಿ.